ಚನ್ನರಾಯಪಟ್ಟಣ: ನಾಡಪ್ರಭು ಕೆಂಪೇಗೌಡ ವೇದಿಕೆ ವತಿಯಿಂದ ಕೆಂಪೇಗೌಡರ ಐನೂರ ಹದಿನಾರನೇ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಪಟ್ಟಣದ ಬಾಲಾಜಿ ಚಿತ್ರಮಂದಿರದ ಪಕ್ಕದಲ್ಲಿರುವ ನಾಡಪ್ರಭು ಕೆಂಪೇಗೌಡ ವೇದಿಕೆಯ ಪ್ರಧಾನ ಕಚೇರಿಯಲ್ಲಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ಮಾಲಾರ್ಪಣೆ ಮಾಡುವ ಮೂಲಕ ಚಾಲನೆ ನೀಡಲಾಯಿತು. ಕಾಳನಹಳ್ಳಿ ಆನಂದ್ ಮಾತನಾಡಿ, ಬೆಂಗಳೂರು ನಗರದ ನಿರ್ಮಾತೃ ಕೆಂಪೇಗೌಡರ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಣೆ ಮಾಡುತ್ತಿರುವುದು ತುಂಬಾ ಸಂತೋಷ ವಿಚಾರ ಎಂದರು. ಮುಂದಿನ ದಿನಗಳಲ್ಲಿ ಕೆಂಪೇಗೌಡ ಸರ್ಕಲ್ನಲ್ಲಿ ಕೆಂಪೇಗೌಡರ ಕಂಚಿನ ಪ್ರತಿಮೆಯನ್ನು ನಿರ್ಮಾಣ ಮಾಡಬೇಕೆಂದು ಒತ್ತಾಯ ಮಾಡಿದರು. ಇದೇ ಸಂದರ್ಭದಲ್ಲಿ ಆನಂದ್ ಕುಮಾರ್, ವಸ್ತ್ರ ವಿನ್ಯಾಸಕ ಮಲ್ಲವನಘಟ್ಟ ನಾಗರಾಜ್, ವೆಂಕಟೇಶ್, ನವೀನ್, ಕೆರೆ ಬೀದಿ ಜಗದೀಶ್, ಡಿಎನ್ ರವಿ, ಬಾಬು, ಉಮೇಶ್, ಸುರೇಶ್ ಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಈ ದಿವಸ ಏನು ಬೆಳಗುಳ ಕ್ರಾಸ್ ಇದೆ, ಗುರುಭವನದ ಎದುರು ಕೆಂಪೇಗೌಡ ಸರ್ಕಲ್ ಮತ್ತು ಕೆಂಪೇಗೌಡರ ಕಂಚಿನ ಪ್ರತಿಮೆ ಒಂದು ನಿರ್ಮಾಣ ಮಾಡಲು ನಿಶ್ಚಯಿಸ್ತಾರೆ. ಈ ಶುಭ ದಿನದಂದು ಇಲ್ಲಿ ಎಲ್ಲ ಎಲ್ಲ ಸೇರಿ ನಮ್ಮ ಎಲ್ಲ ಎಲ್ಲ ಪ್ರಗತಿಪರ ಸಂಘಟನೆಗಳು, ನಾಡಪ್ರಭು ಕೆಂಪೇಗೌಡ ವೇದಿಕೆ, ಇಂಡಿಯನ್ ಕ್ರಿಕೆಟರ್ಸು, ಹಿಂದೂ ಕಮಾಂಡರ್ಸು, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಎಲ್ಲ ಪಕ್ಷಾತೀತವಾಗಿ ಮತ್ತು ನಮ್ಮ K S R T C ನೌಕರರ ವರ್ಗ ಎಲ್ಲ ಪಕ್ಷಾತೀತವಾಗಿ ಕೆಂಪೇಗೌಡರ ಒಂದು ಪ್ರತಿಮೆಯನ್ನು ನೆಲೆಸೋದಕ್ಕೆ ಒಂದು ಇದು ಮಾಡಿ ಮತ್ತು ಅದರಲ್ಲೂ ಸುಮಾರು ವರ್ಷಗಳಿಂದ ನನ್ನ ಆತ್ಮೀಯರು ಮತ್ತು ನನ್ನ ಹಿತೈಷಿಗಳು ಆದಂಥ ನಾಗರಾಜ್ ಮಲ್ಲಂಗಟ್ಟ ಅವರು ಪ್ರತಿ ವರ್ಷನೂ ಕೆಂಪೇಗೌಡ ವೇಷಧಾರಿಯಾಗಿ ಬಂದು ಏನೇ ಕೆಲಸ ಇರಲಿ, ಏನೇ ಅವರು ಬಹಳ ಬಿಸಿ ಇದ್ರೂ ಬಂದು ಈ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವ್ರಿಗೂ ಶುಭ ಕೋರುತ್ತಾ ಕೆಂಪೇಗೌಡರ ಒಂದು ಸರ್ಕಲ್ಗೆ ಪುಷ್ಪಾರ್ಚನೆ, ಎಲ್ಲ ಪುಷ್ಪಾರ್ಚನೆ ಮಾಡುವ ಮೂಲಕ ಒಂದು ಎಲ್ಲರೂ ಒಂದು ಈ ಕೆಲಸನ ಶುಭವಾಗಲಿ, ಬೇಗ ಈ ಸರ್ಕಲ್ ಉದ್ಘಾಟನೆಯಾಗಿ ಮುಂದಿನ ವರ್ಷ ಇದೇ ಜೂನ್ ಇಪ್ಪತ್ತೇಳರಂದು ಉದ್ಘಾಟನೆ ಆಗಬೇಕು ಅಂತ ಎಲ್ಲರ ಆಶಯದಿಂದ ಪುಷ್ಪಾರ್ಚನೆ ಇದು ಪುಷ್ಪಾರ್ಚನೆ ಮಾಡಬೇಕು ಅಂತ ಕೇಳ್ಕೊತೀನಿ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಹಲೋ, ನಾನು ಡೌನ್ ಹೋಗಿದ್ದೀನಿ. ಹಾಂ, ಹೇಳಿ ಹೇಳಿ.
ಎಲ್ಲ ಪೈಪ್ಸ್ ಎಲ್ಲ ಇದೆ.